ಘಮ ಘಮ ಗಂಧದ ಕಡ್ಡಿ, ಮಳವಳ್ಳಿ ಮಹಾಲಕ್ಷ್ಮಿ ಬ್ರಾಂಡ್ ಗಂಧದ ಕಡ್ಡಿ. ಈ ಬೀದಿ ಹಚ್ಚಿದ್ರ ಎಡಳಿವರೆಗೂ ವಾಸನೆ ಹೋಯ್ತ. ಅಷ್ಟೇ ಅಲ್ಲ ಕಣ್ರಿ, ಸುಧಾರಾಣಿ ಸೋಮ್ನದಲ್ಲಿ ಹಚ್ಚಿದ್ದು ಇದೇ ಗಂಧ ಕಡಿನ, ಮಾಲಾಶ್ರೀ ಮದುವೆಲ್ ಹಚ್ಚಿದ್ದು ಇದೇ ಗಂಧದ ಕಡಿನ. ಅಷ್ಟೇ ಅಲ್ಲ ಕಣ್ರಿ, ನಮ್ಮ mysorechaitra ಮೈನರ್ದಾಗ ಹಚ್ಚಿದ್ದು ಇದೇ ಗಂಧದ ಕಡಿನ. ಗಂಧದ ಕಡ್ಡಿ ಜೊತೆಗೆ ಸೆಂಟು, ಘಮ ಘಮ ಸೆಂಟು. ಯಾರಿಗುಂಟು ಯಾರಿಗಿಲ್ಲ, ಮುಖ ನೋಡೋ ಸುಖ ಇಲ್ಲ ಮೇಡಮ್. ಬನ್ನಿ ಅಂಕಲ್ ಆಂಟಿ ಎಲ್ಲ ಗಂಧದ ಕಡ್ಡಿ.
ಏಚಿ ಹೋತಗೆ. ನಮಸ್ಕಾರ ಮೇಡಮ್.
ನಮಸ್ಕಾರ.
ಯಾರಿಗೆ?
ಇನ್ಯಾರ್ಗ? ನಿಮ್ಗೆ ಮಾಡೋಕ
ಯಾಕೆ? ಏಯ್ ಏನ
ರೇ ಗಂಧ ಕಡೆ ವ್ಯಾಪಾರನ ಮಾಡೋಕೆ ಅಂದದ್ದು.
ಲೇ, ನೀನು ಕಡ್ಡಿ ವ್ಯಾಪಾರನಾದ್ರೂ ಮಾಡು, ಇಲ್ಲ ಚಡ್ಡಿ ವ್ಯಾಪಾರನಾದ್ರೂ ಮಾಡು, ಅದನ್ನೆಲ್ಲ ನಮ್ ಕಟ್ಕೊಂಡು ನಮ್ಗೇನಾಗ್ಬೇಕು? ಯಾರನ್ನ ಮಾತಾಡಿಸ್ಬೇಕು ಯಾರನ್ನ ಮಾತಾಡಿಸ್ಬಾರ್ದು ಅಂತ ಗೊತ್ತಿಲ್ವೇನೋ ಅವಿವೇಕಿ.
ತಪ್ಪಾಯ್ತು ಮೇಡಮ್, ಸಾರಿ ಆಂಟಿ.
ನಾನು ಆಂಟಿನಾ? ನಿನ್ ಕಣ್ಣಿಗೆ ನಿಮ್ಮವ್ವ ಕಣ್ಣಂಗ ಕಾಣಿಸ್ತಾ ಇದ್ದೀನಿ. ಇಷ್ಟು ವರ್ಷ ಆದ್ರೂ ಇನ್ನೂ ನನಗೆ ಅಂಕಲ್ಲೇ ಬಂದಿಲ್ಲ. ನನ್ನ ಹೆಸರು ಸಿಂಗಾರಿ ಅಂತ. ನೀನ್ ಬೇಕಾದ್ರೆ ಸಿಂಗಾರು ಮೇಡಮ್ ಅಂತ ಕರಿ.
ಸಾರಿ ಮೇಡಮ್, ಹೇಳುದು ನಿಮ್ಮ ಧರ್ಮ, ಮಾಡೋದು ನಮ್ಮ ಧರ್ಮ.
ಏನ ಮಾಡೋದ್ ನೀನು?
ನಮಸ್ಕಾರ ಮಾಡೋದು, ಗಂಧ ಕಡೆ ತಗೋತೀರಾ ಅಂತ ಕೇಳೋದು.
ನಮಸ್ಕಾರ ಮಾಡಿದ್ರೆ ಮಾತ್ರ ಸಾಲದು, ಜೊತೆಗೆ ಸಂಸ್ಕಾರನೂ ಇರಬೇಕು. ಅದ್ರ ಜೊತೆಗೆ ನಿನ್ ಮಾಲು ಪಕ್ಕ ಇರಬೇಕು. ಆವಾಗ ಜನ ಎಲ್ಲಿದ್ರು ನಿನ್ನ ಹತ್ರ ಬಂದು ಉಡಿಕೊಂಡು ತಗೊಂಡೋಗ್ತಾರೆ.
ನಿಮ್ಮನ್ನ ನೋಡಿದ್ರೆ ನಮ್ಮ ಸ್ಕೂಲಲ್ಲಿ ಪಾಠ ಮಾಡೋ ಮೇಡಮ್ ಕಂಡ ಕಾಣ್ತೀರಲ್ಲ.
ಯಾಕೆ ಹೆರಿಗೆ ಮಾಡಿಸೋ ನರ್ಸ್ ಕಂಡಂಗೆ ಕಾಣ್ತಾ ಇಲ್ವಾ? ನನ್ ಕೆಲಸ ಕಾರ್ಯ ಎಲ್ಲ ಕಟ್ಕೊಂಡು ನಿನಗೇನೋ ಆಗ್ಬೇಕು?
ನೋಡಿ ಮೇಡಮ್, ತಪ್ಪು ತಿಳ್ಕೊಬೇಡಿ, ನಾನು ಈ ಎಡಳಿ ಜಾತ್ರೆಗೆ ಹೊಸಬ, ಇಲ್ಲಿ ನನಗೆ ಯಾರೂ ಪರಿಚಯ ಇಲ್ಲ.
ಆ
ಈಗ ಮಾತೆ ಬಂಡವಾಳ ಅಲ್ವಾ, ಹಂಗಾಗಿ ನಿಮ್ಮನ್ನು ಕೇಳ್ದೆ, ತಪ್ಪು ತಿಳ್ಕೊಬೇಡಿ.
ಆ ನೋ ನೋಡಿದ್ರೆ ಗೊತ್ತಾಗುತ್ತೆ ಬಂಡವಾಳ ಚೆನ್ನಾಗಿ ಆಗ್ತಾ ಇದೆಯಾ ಅಂತ. ಹಾ,
ಅಂದಾಗೆ ನಿಮ್ಮ ಡ್ಯೂಟಿ ಏನು ಅಂತ ಹೇಳೇ ಇಲ್ವಲ್ಲ.
ಲೋ, ದಾರಿಲಿ ಹೋಗ ಬರೀ ಹೆಣ್ಮಕ್ಳನ್ನೆಲ್ಲ ನೀನ್ ಹೀಗೆ ಕೇಳ್ತೀಯಾ?
ನಾನು ಎಲ್ರೂ ಕೇಳಲ್ಲ ಮೇಡಮ್, ಮುಖ ನೋಡಿ ಯಾರು ಹೆಂಗ ಅಂತ ತಿಳ್ಕೊಂಡು ಕಾಳು ಹಾಕ್ತೀನಿ
ಮತ್ತೆ ಹಾ ಹಾ ಅದ್ಯಾವ ತರ?
ನೋಡಿ.
ಹಾ
ಕೆಲವು ತಿವಿ ಹಸುಗಳಿರ್ತವೆ, ಇನ್ ಕೆಲವರು ಗುಡುವಾಗು ಹಸು ಇರ್ತವೆ, ಇನ್ ಕೆಲವು ಒದೆಯೋ ಹಸು ಇರ್ತವೆ. ಅವನ್ನೆಲ್ಲ ನೋಡಿ ಲೆಕ್ಕಾಚಾರ ಮಾಡಿ ನಾನು ಹೆಸರು ಕೇಳೋದು.
ಹಾ ಹಾಗಾದ್ರೆ ನನ್ನನ್ನ ಯಾವ ತರದ ಹಸು ಅಂತ ತೀರ್ಮಾನ ಮಾಡಿದೆ?
ಬಿಡಿ ಮೇಡಮ್, ನಿಮ್ ನೋಡಿದ್ರೆ ನೀವೇ ತಿವಿಸ್ಕೊಂಡ್ರು ನನ್ಗೆ ಒದೆಯಲ್ಲ.
ಅಂದ್ರೆ ಯಾವ ತರ?
ಅಂದ್ರೆ ಸಾದು ಸೀಮೆ ಹಸು ಥರ.
ಅಯ್ಯೋ ನನ್ನ ಮಗನೇ, ಅದು ಎಷ್ಟು ಬರ್ಗೆಟ್ಟೋಗಿದ್ದಿಲ್ಲ ನೀನು, ಕರ್ಮ. ಹಾ ಹಾ
ಅಂದಾಗೆ ನಿಮ್ ಡ್ಯೂಟಿ ಏನು ಅಂತ ಹೇಳಲೇ ಇಲ್ವಲ್ಲ ಮೇಡಮ್?
ಹೇಳಲೇಬೇಕಾ?
ಹೇಳಿದ್ರೆ ಹಸಿ ಚೆನ್ನಾಗಿರೋದು.
ಬೆಳಿಗ್ಗೆಯಿಂದ ಮಧ್ಯಾಹ್ನದವರೆಗೂ ಕಾಲೇಜ್ಗೆ ಹೋಗ್ತೀನಿ, ಮಧ್ಯಾಹ್ನದಿಂದ ಸಂಜೆವರೆಗೂ ಕಟಿಂಗ್ ಕ್ಲಾಸ್ಗೆ ಹೋಗ್ತೀನಿ.
ಓ, ಟೂ ಇನ್ ಒನ್ ಅನ್ನೇ.
ಹ್ಮ್
ಅಂದಾಗೆ ಹೆಂಗಸ್ರದು ಮಾಡ್ತೀರಾ ಇಲ್ಲ ನಮ್ಮಂತ ಗಂಡಸ್ರಿಗೂ ಮಾಡ್ತೀರಾ?
ಅದಕ್ಕೆ ಕಲ ಈ ಥರ ಅವು ಥರ ಆಡೋದಕ್ಕೆ ನೀನು ದಾಸೇಗೌಡನ ಕೊಪ್ಪಲು ಬಿಟ್ಬಿಟ್ಟು ಮಂಡ್ಯ ಸೇರ್ಕೊಂಡಿರೋದು ನನ್ನ ಮಗನೇ ನೀನು. ನಾ ಹೇಳಿದ್ದು ಕಟಿಂಗ್ ಕ್ಲಾಸ್ಗೆ ಹೋಗ್ತೀನಿ ಅಂದ್ರೆ ಬಟ್ಟೆ ಕಟ್ ಮಾಡಕ್ ಹೋಯ್ತೀನಿ ಅಂತ, ನಿಮ್ಮಂತ ಗಂಡಸ್ರು ಕಟ್ ಮಾಡಕ್ ಹೋಯ್ತೀನಿ ಅಂತಲ್ಲ.
ಹೋಗ್ಲಿ ಬಿಡಿ ಮೇಡಮ್, ಯಾವುದೋ ಒಂದು ಕಟಿಂಗು ನೋಡಿ. ಬೆಳಗ್ಗೆ ಇಂದು ಯಾರೂ ಒಂದು ಗಂಧ ಕಡಿನೂ ತಗೊಂಡಿಲ್ಲ, ಒಂದು ಸೆಂಟ್ ಬಾಟ್ಲೂ ತಗೊಂಡಿಲ್ಲ. ನೀವು ಒಂಚೂರು ಮನ್ಸು ಮಾಡಿ ಹ್ಞೂ ಅಂದರೆ ನನ್ನದ್ರಲ್ಲಿ ಸ್ವಲ್ಪ ತಿಕ್ತೀನಿ ನಿಮ್ಗೆ.
ಏಯ್ ಏನ ತಿಕ್ಕದ್ ನೀನು?
ಬೇಜಾರು ಮಾಡ್ಕೋಬೇಡಿ ಮೇಡಮ್, ನನ್ನದು ಎಣ್ಣೆನ ನಿಮ್ಗೆ ಹಾಕಿ ತಿಕ್ತೀನಿ ಒಂದು ಸ್ವಲ್ಪ ನೋಡಿ, ಒಂದು ಸ್ವಲ್ಪ ತಗೊಂಬ.
ಹಾ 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 ಅದು ಹಾಕಿದ್ರೆ
ಇದು ಹಾಕಿದ್ರೆ ಗಮ್ ಅಂತ ಆಡ ಹುಡುಗರಿಂದ ಹಿಡಿದು ಅಳ್ಳಾಡ ಮುದುಕ್ರವರೆಗೂ ನಿಮ್ಮನ್ನ
ಹಾ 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 ಹಾ
ಮೂಸಿ ಮೂಸಿ ನೋಡ್ತಾರ.
ಹಾ ಅತ್ತ
ಎಲ್ ಎಲ್ಲಿ ಬನ್ನಿ ಒಂಚೂರು ತಿಕ್ತೀನಿ.
ಯಾಕೋ ನೀನು ಬರ್ತಾರ ಸ್ಪೀಡ್ ನೋಡಿದ್ರೆ ನನಗೆ ಭಯ. ಅತ್ತಾಗೆ ನಿಂತ್ಕೋ ಈಗ, ನೀನು ಅರ್ಜೆಂಟಾಗಿ ಅದ್ರಲ್ಲಿ ತಿಕ್ಬೇಕೀಗ.
ಏ ಒಟ್ನಲ್ಲಿ ನಿಮ್ಗೆ ಇವತ್ತು ತಿಕ್ಲೇಬೇಕು.
ಓ ನೆಕ್ಸ್ಟ್ ವರ್ಷ ಇವನೇ ಬದುಕಿರ್ತಾನೋ ಅಲ್ವೋ ಅನ್ನೋದೇ ಅವನಿಗೆ ಡೌಟು, ಅದಕ್ಕೆ ಈಗಲೇ ತಿಕ್ಕಿ ಮುಗಿಸ್ಬಿಡುಮ ಅಂತ.
ಹೌದು, ಎಲ್ಲಿ ಕೊಡಿ ಕೈಯಿಂದ.
ಹಾಂ ಸರಿ. ಏ ಸಾಕು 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 ಸಾಕು.
ಆಹಾ, ಸ್ವರ್ಗ ಅದು ಎಲ್ಲೋ ಅದೇ ಅಂತಿದ್ದ ನಮ್ಮ ಅಪ್ಪ ಬಡಿ ಮಗ, ಸ್ವರ್ಗ ಇಲ್ಲೇ ಅದ.
ಸೋ ರಾಮ ಲೋ, ಈ ಥರ ಅವು ಥರ ಆಡೋದಕ್ಕೆ ಕಣೋ ನೀನು ಮೊನ್ನೆ ಕಾಲು ಮುರ್ಕ ಬಿದ್ದಿದ್ದು ನೀನು ನನ್ನ ಮಗನೇ ನೀನು.
ಏನ್ ಮಾಡೋರಿ, ಎಲ್ಲ ನಿಮ್ಮಂತ ಹುಡುಗಿರ್ ನೋಡಿ ಮುರ್ಕೊಂಡಿದ್ದು
ಹ್ಮ್ ಅದೇ ಹಂಗೆ ನೋಡೇ ಮುರ್ಕೊಂಡಿರೋದು ನೀನು. ರೀ ಸೆಂಟೇನೋ ಪರವಾಗಿಲ್ಲ, ತಕ್ಕ ಮಟ್ಟಿಗೆ ಗಮ್ಮಂತ ಇದೆ. ಅದು ಸರಿ, ರೇಟ್ ಎಷ್ಟು?
ನೋಡಿ.
ಹಾಂ ಹಾಂ ಹಾಂ
ಒಂದಕ್ಕೆ ಇಪ್ಪತ್ತು, ಎರಡಕ್ಕೆ ಮೂವತ್ತು. ನಿಮ್ಮಂತ ಹುಡುಗಿರ್ಗೆ ಅಂದ್ರೆ ಫುಲ್ ಡಿಸ್ಕೌಂಟು.
ಹಾಂ ಹೌದಾ?
ಹ್ಮ್
ನಮ್ಮಂಥ ಹುಡುಗಿರಿಗೆ ಅಂತಂದ್ರೆ ಇಡೀ ದೇಶಕ್ಕೆ ದೇಶನೇ ಡಿಸ್ಕೌಂಟ್ ಕೊಡುತ್ತೆ, ಅಂಥದ್ರಲ್ಲಿ ನೀನು ಕೊಡೋದೇನು ರೀ? ನಿಮ್ಮ ಹತ್ರ ಈ ಸೆಂಟ್ ತಗೋಬೋದಾಗಿತ್ತು.
ಆದ್ರೆ ಏನು,
ನೀನು ಯಾಕೆ ಹಿಂಗೆ ಸೌರ್ತಾ ಇದೀ? ಓಲಾತ ನಿಂತ್ಕೊಳ್ಳ.
ನಾ ನಾಳೆಗೂ ಸಿಕ್ಕ ಸಾವಿರ ಕೋಕ.
ನಾ ಇನ್ನೊಂದು ಸೀನಿಗೆ ನಾ ಬುರ್ಕಾಕ ಬಂದ್ಬಿಡ್ತೀನಿ ಅಷ್ಟೇ, ತಲ್ಕೆಟ್ರೆ ನನಗೆ. ನಿಮ್ಮ ಹತ್ರ ತಗೋಬೋದಾಗಿತ್ತು, ಆದ್ರೆ
ಹಾ, ಆದ್ರೆ ದುಡ್ಡಿಲ್ವಾ?
ಮದುವೆ ಆಗೋ ಗಂಡ್ಗ ಅದೇ ಇಲ್ಲ ಅನ್ನಂಗೆ ದುಡ್ಡೇ ಇಲ್ಲ ಕಣ್ರಿ.
ಹ್ಮ್ ನಾ ಅನ್ಕಂದ ನೀ ಇಷ್ಟೆಲ್ಲ ಮಾತಾಡ್ದಾಗ್ಲೇ ಅನ್ಕಂದ ನಿಂತೇನು ಇಲ್ಲ ಅಂತ.
ಏ ದುಡ್ಡಿಲ್ಲ ಅಷ್ಟೇ, ಉಳ್ದವೆಲ್ಲವೇ.
ಹೋಗ್ಲಿ ಬಿಡಿ ಮೇಡಮ್, ಒಂದ್ ಹತ್ತು ರೂಪಾಯಿ ಕೊಟ್ಟು ವ್ಯಾಪಾರ ಮಾಡಿ ನಿಮ್ಮ ಹತ್ರ ಇದ್ರ ಯಾವತ್ತಾರ ಒಂದಿನ ಸರ್ ಮಾಡ್ಕತ್ನಿ.
ಹ್ಮ್ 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 ನಿನ್ನ ಹತ್ರ ಏನೋ ಓಸಿ ತಗೋಬೋದಾಗಿತ್ತು. ನಾಳೆ ದಿನ ಏನಾದ್ರೂ ನಮ್ಮ ಅಪ್ಪಂಗೆ ವಿಷಯ ಗೊತ್ತಾಯ್ತು ಅಂದ್ರೆ ಮುಗೀತು ನನ್ನ ಕತೆ ಅಷ್ಟೇ, ಬೈತಾನೆ ನಮ್ಮಪ್ಪ.
ಹ್ಮ್ ಅಯ್ಯೋ, ನಿಮ್ಮ ಅಪ್ಪನ್ಗೋಸಿ ಹಾಕ್ರಿ, ಸಾಯಂಕಾಲದಲ್ಲಿ ಹೆಂಗ ಮಜಾ ಮಾಡ್ಕೊಂಡು ಹುಡುಗಿರ್ ಜೊತೆ ಇರ್ಲಿ.
ಹಾ ಹ್ಮ್ ಹಂಗಂತೀಯಾ?
ಹಾ
ನೀನು ಓಸಿ ಸೆಂಟ್ ಕೊಡ್ತಾ ಇದೀಯ ಅಂತಂದ್ಮೇಲೆ ನೀನು ನನ್ನ ಬರೀ ಕೈಲಿ ಕಳ್ಸೋದಿಕ್ಕೆ ನಂಗೆ ಮನಸ್ಸೇ ಆಗ್ತಾ ಇಲ್ಲ. ಏನ್ ಕೊಡ್ಲಿ ನಿನ್ಗೆ? ನೀ ಏನೇನೋ ಕೇಳ್ತೀಯ, ಬೇಡ, ಒಂದು ಹಾಡು ಹಾಕೋ.
ಆಯ್ತು.